ಸಂಘಟನಾ ಚತುರ ಮಂದಕೃಷ್ಣ ಮಾದಿಗ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿರುವುದು ಸಂತಸವಾಗಿದೆ ಎಂದು ಕರ್ನಾಟಕ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ದೇವರಾಜ್ ತಿಳಿಸಿದರು.
ಮಾಧ್ಯಮಗಳಲ್ಲಿ ಮತ್ತು ನಮ್ಮ ಹೋರಾಟಗಾರರಲ್ಲಿ ಪ್ರತಿ ಎಲ್ಲ ಸಂಘಟನೆಗಳು ಒಳಗೊಂಡಂತೆ ಎಲ್ರಿಗೂ ಕೂಡ ಮಾಹಿತಿ ಇದೆ. ಅದರ ಜೊತೆಯಾಗಿ ಇವತ್ತು ಆ ಒಂದು ಗ್ರಾಮ ಪಂಚಾಯಿತಿ ಮುಖಾಂತರವಾಗಿ ಕೂಡ ಎಲ್ರಿಗೂ ಕೂಡ ಮಾಹಿತಿಯನ್ನು ನಾವು ಇವಾಗ ಈಗಾಗಲೇ ಕೊಟ್ಟಿದ್ದೀವಿ. ಪ್ರತಿ ಹಳ್ಳಿಯಲ್ಲಿ ಕೂಡ ನಮ್ಮ ಹೋರಾಟಗಾರರು ಪ್ರತಿ ಒಂದು ವಿಚಾರದಲ್ಲಿ ಕೊಟ್ಟಿದ್ದೀವಿ.
ಚಿಂತಾಮಣಿ ತಾಲೂಕಿನ ಕೈವಾರದ ಗವಿಯ ಬಳಿ ನಡೆದ ಮಾದಿಗ ದಂಡೋರದ ಪದಾಧಿಕಾರಿಗಳ ಸಭೆಯಲ್ಲಿ ಕರ್ನಾಟಕ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ದೇವರಾಜ್ ಮಾತನಾಡಿದರು. ಮಾದಿಗ ದಂಡೋರ ಹೋರಾಟವನ್ನು ಸಂಘಟಿಸಿದರೂ ಎಲ್ಲಾ ಜಾತಿಗಳಿಗೂ ಮೀಸಲಾತಿಯ ವರ್ಗೀಕರಣವನ್ನ ಮಾಡಿಸಿದ ಒಳ ಮೀಸಲಾತಿಯ ಪಿತಾಮಹ ಅಭಿನವ ಅಂಬೇಡ್ಕರ್ ಎಂದು ಹೆಸರು ಗಳಿಸಿದ್ದಾರೆ. ಒಳ ಮೀಸಲಾತಿ ಹೋರಾಟದ ರೂವಾರಿಯಾಗಿದ್ದಾರೆ. ಕರ್ನಾಟಕದಲ್ಲೂ ಕಳೆದ 30 ವರ್ಷಗಳಿಂದ ಒಳ ಮೀಸಲಾತಿಯ ಹೋರಾಟ ನಡೆಸಿದ್ದರ ಪ್ರತಿಫಲವಾಗಿ ಒಳ ಮೀಸಲಾತಿಯ ವರ್ಗೀಕರಣ ಅಂತಿಮ ಹಂತಕ್ಕೆ ಬಂದಿದೆ ಎಂದರು. ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಹಸಿರು ನಿಶಾನೆ ತೋರಿಸಿದ ನಂತರ ಒಳ ಮೀಸಲಾತಿಯ ಸಂಪೂರ್ಣ ದತ್ತಾಂಶವನ್ನು ಸಂಗ್ರಹಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮಿತಿಯನ್ನ ರಚಿಸಲಾಗಿತ್ತು. ಸಮಿತಿಯ ಗಣತಿದಾರರ ಮೂಲಕ ಮನೆ ಮನೆಗೂ ಭೇಟಿ ನೀಡಿ ಜನಸಂಖ್ಯೆಯ ದತ್ತಾಂಶವನ್ನು ಸಂಗ್ರಹಿಸಲಾಗುತ್ತಿದೆ ಎಂದು ತಿಳಿಸಿದರು. ಸಂಘಟನಾ ಚತುರ ಮಂದಕೃಷ್ಣ ಮಾದಿಗ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿರುವುದು ಸಂತಸವಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಸಂತಸ ವ್ಯಕ್ತಪಡಿಸಿದರು.
ಮೂರು ಹಂತಗಳಲ್ಲಿ ಇವತ್ತು ಅವರಿಗೆ ಜನಗಣತಿಗೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಮೊದಲನೇದಾಗಿ ಪ್ರತಿ ಗ್ರಾಮಕ್ಕೂ ಕೂಡ ಹೋಗಬೇಕು, ಅಲ್ಲಿ ಅವರ ಒಂದು ಮೂಲ ಜಾತಿಯನ್ನ ನೀವು ಬರ್ಸ್ಕೊಂಡು ಬರಬೇಕು ಅಂತೇಳಿ ಇವತ್ತು ಆದೇಶ ಆಗಿದೆ. ಎರಡನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರಿಗೆ ಮತ್ತೊಮ್ಮೆ ಯಾರ್ಯಾರು ತಪ್ಪೋಗಿದ್ದಾರೆ ಆ ಮತ್ತೊಮ್ಮೆ ಅವರಿಗೆ ಅವಕಾಶವನ್ನ ಕಲ್ಪಿಸಿದ್ದಾರೆ. ಇನ್ನೊಂದು ಕೆಲವರಿಗೆ ಆನ್ಲೈನ್ ಮುಖಾಂತರವಾಗಿ ಇವತ್ತು ಅವರ ಜಾತಿಯನ್ನ ಅವರು ಗುರುಸ್ಕೊಳ್ಳುವಂಥ ಅವಕಾಶವನ್ನು ಕೂಡ ಇವತ್ತು ಸರ್ಕಾರ ಕೊಟ್ಟಿದೆ. ನಾವು ಹೇಳೋದಿಷ್ಟೇ ಏನಂದ್ರೆ, ಇವತ್ತು ಸರ್ಕಾರ ಮತ್ತೆ ಮಧ್ಯವಹಿಸಿ ಆಯೋಗ ಜೊತೆಗೆ ಇವತ್ತೇನು ವರದಿ ಇವತ್ತು ಪ್ರತಿ ನಮ್ಗೆ ಆಯೋಗದ ಅಧ್ಯಕ್ಷ ಏನು ಹೇಳಿದಾರೆ ಅಂದ್ರೆ, ಪ್ರತಿದಿನ ನಮ್ಗೆ ಅಪ್ಡೇಟ್ ಆಗ್ತದೆ, ಯಾರು ಎಷ್ಟು ಸೆನ್ಸಸ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ. ನಮ್ಮಲ್ಲಿ ಕೆಲವು ದಾಖಲೆಗಳಿದೆ, ಹಾಗಾಗಿ ಅದನ್ನು ಕೂಡ ನಾವು ಆಯೋಗಕ್ಕೆ ಸೇರಿಸ್ತೀವಿ. ಅದ್ರ ಜೊತೆ ಎಲ್ಲಿ ಏನು ಸಮಸ್ಯೆ ಆಗಿದೆ, ಯಾವ ಒಂದು ಏರಿಯಾದಲ್ಲಿ ತಾಲೂಕಲ್ಲಿ ಸಮಸ್ಯೆ ಆಗಿದೆ, ಅದನ್ನ ಆಯೋಗದ ಗಮನಕ್ಕೆ ತರ್ತೀವಿ. ಮತ್ತೆ ಅದನ್ನು ಬೇಕಾದ್ರೆ ಮರು ಪರಿಶೀಲನೆ ಮಾಡಿ ನ್ಯಾಯಯುತವಾದಂಥ ಒಂದು ವರದಿಯನ್ನ ಈ ರಾಜ್ಯದಲ್ಲಿ ಕೊಡಬೇಕು, ಈ ತ್ವರಿತಗತಿಯಲ್ಲಿ ಕೊಡಬೇಕು. ಮತ್ತೆ ಎಲ್ಲ ರಂಗಗಳಲ್ಲಿ ಕೂಡ ಸಮಾಜಕ್ಕೆ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಕೆಲವು
ಮಾಧ್ಯಮಗಳಲ್ಲಿ ಮತ್ತೆ ನಮ್ಮ ಹೋರಾಟಗಾರರಲ್ಲಿ ಪ್ರತಿ ಎಲ್ಲ ಸಂಘಟನೆಗಳು ಒಳಗೊಂಡಂತೆ ಎಲ್ರಿಗೂ ಕೂಡ ಮಾಹಿತಿ ಇದೆ. ಅದರ ಜೊತೆಯಾಗಿ ಇವತ್ತು ಆ ಒಂದು ಗ್ರಾಮ ಪಂಚಾಯಿತಿ ಮುಖಾಂತರವಾಗಿ ಕೂಡ ಎಲ್ರಿಗೂ ಕೂಡ ಮಾಹಿತಿಯನ್ನ ನಾವು ಇವಾಗ ಈಗಾಗಲೇ ಕೊಟ್ಟಿದ್ದೀವಿ. ಪ್ರತಿ ಹಳ್ಳಿಯಲ್ಲಿ ಕೂಡ ನಮ್ಮ ಹೋರಾಟಗಾರರು ಪ್ರತಿ ಒಂದು ವಿಚಾರದಲ್ಲಿ ಕೊಟ್ಟಿದ್ದೀವಿ. ಕೆಲವು ಹಳ್ಳಿಗಳಲ್ಲಿ ಶಿಕ್ಷಕರ ಒಂದು ನಿರ್ಲಕ್ಷ್ಯತೆಯಿಂದ ಇವತ್ತು ಏರುಪೇರು ಆಗಿರ್ಬೋದು, ಅದನ್ನು ಮರುಪರಿಶೀಲನೆ ಮಾಡಲಿಕ್ಕೆ ನಾವು ಈಗಾಗಲೇ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದೀವಿ.
ಸಮಾಜದ ಮುಖಂಡರಾದ ಹೂಡಿ ಅಶೋಕಮೂರ್ತಿ, ಡಾಕ್ಟರ್ ಶ್ಯಾಮರಾಜ್, ಪ್ರಮೋದ್ ಕುಮಾರ್, ನಾಗೇಶ್, ಆಟೋ ಕೃಷ್ಣಪ್ಪ, ಜಿಲ್ಲಾ ಘಟಕದ ಅಧ್ಯಕ್ಷ ಎಎನ್ ಮಂಜುನಾಥ್ ಮತ್ತಿತರರು ಭಾಗವಹಿಸಿದ್ದರು. Aslam Pasha, MMTV news, Chintamani.